ಅಹಿಂದವರೆಗೆ ಅಂತ ಕೇತಲು ಓಟನ್ನ ಕೆಪಾಸಿಟಿ ಓಟ್ ಫುಲ್ ಮಾಡೋಂಥವ್ರು ಬೇಕು. ಅಹಿಂದನ ಅಂತ ಹೇಳಲಿಕ್ಕಾಗಲ್ಲ ಅಥವಾ ಮುಂದುವರೆದ ಅಂತ ಹೇಳಕ್ಕಾಗಲ್ಲ. ಆದ್ರೆ ಅವನು ಪಾಪ್ಯುಲರ್ ಇರಬೇಕು, ಓಟನ್ನ ಆಕರ್ಷಣೆ ಮಾಡುವಂತ ಕೆಪಾಸಿಟಿ ಇರಬೇಕು.
ಸರ್, ಈಗ ಶಿಗ್ಗಾವಿ ಫಲಿತಾಂಶ ಬಳಿಕ ಒಂದು ಪಕ್ಷಕ್ಕೆ ಒಂದು ಹೊಸ ಸಾರಥ್ಯ, ಹೊಸ ಒಂದು ನಂಬಿಕೆ ಕೊಡುವಂತ ನಾಯಕತ್ವದ ನಿರೀಕ್ಷೆಯಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಎಲ್ಲಾ ವರ್ಗದವ್ರನ್ನ ತಗೊಂಡು ಹೋಗ್ಬೇಕು. ಇನ್ನೊಮ್ಮೆ ಯಾಕೆ ಶಿಗ್ಗಾವಿ ಇದ್ದಾಗ ಬೇರೆ ಮತ್ತೊಂದು ಯಾವ ರೀತಿ ಶಮನಗೊಳಿಸಿದ್ರೆ, ಅಲ್ಲಿ ಬಂಡಾಯ ಅಂತ ಮಾಡಿದ್ರೆ, ಈ ತರದ ನಾಯಕತ್ವದ ಅವಶ್ಯಕತೆ ಇದೆ ಅಂತ ಚರ್ಚೆ ಆಗ್ತಾ ಇದೆ.
ಬರ್ಬೇಕಲ್ಲ, ಅದೇ ಯಾವಾಗ ಬದಲಾವಣೆ ಮಾಡ್ತಾರ ಅವಾಗ ಚರ್ಚೆ ಸ್ಟಾರ್ಟ್ ಆಗೋದು. ಇನ್ನು ಚರ್ಚೆನ ಸ್ಟಾರ್ಟ್ ಆಗಿಲ್ಲ. ನೀವ್ ಹೇಳುವಂತ ವಿಚಾರ ಮಾಡ್ತಾ ಗಮನದಲ್ಲಿಟ್ಟ ಮಾಡ್ತಾರೆ, ಬಹುಶಃ ಮಾಡ್ಬೋದು, ಮಾಡ್ಲೇಬೇಕಾಗ್ತದೆ. ವೇಟ್ ಮಾಡ.
ಒಂದು ಬಂಡಾಯ ಶಮನಗೊಳಿಸೋದು ಒಂದು ಅರ್ಧ ಚುನಾವಣೆ ಗೆದ್ದಂತೆ.
ಹ್ಮ್ ಅದ ಅರ್ಧ ಚುನಾವಣೆ ಗೆದ್ದಂಗ.
ಸರ್, ಈಗ ಗಾಂಧೀಜಿಯವರ ಅಧ್ಯಕ್ಷತೆಯೊಳಗೆ ಒಂದೇ ಒಂದು ಅಧಿವೇಶನ ನಡೀತು. ಆ ಅಧಿವೇಶನ ನಾ ಬೆಳಗಾವಿ ಒಳಗೆ ಮಾಡ್ಬೇಕಂತ ಹೇಳಿ ಗಾಂಧೀಜಿಯವರು ಬೆಳಗಾವಿಗೆ ಬಂದು ಅಧಿವೇಶನ ಮಾಡಿದ್ರು. ಆದ್ರೆ ಶತಮಾನೋತ್ಸವ ನಡೀತೈತಿ. ಆದ್ರ ಸರ್ಕಾರ ಎಲ್ಲಾ ಮೀಟಿಂಗ್ಗಳನ್ನು ಬೆಂಗಳೂರಲ್ಲೇನೆ ಕರಿತಿದೆ. ಇಲ್ಲಿ ಅವ್ರನ್ನ ಬಿಟ್ಟು ದೂರಿಟ್ಟು ಆ ಕಾರ್ಯಕ್ರಮದ ರೂಪುರೇಷೆಗಳನ್ನ ಮಾಡುವಂತ ಒಂದು ಕ್ರಮ ಅಲ್ಲಿ ಬೆಂಗಳೂರಾಗ ಆಗ್ತಾ ಇದೆ.
ಇಲ್ಲ, ಮೊನ್ನೆ ಮಾಡ್ಯಾರಲ್ಲ, ಮೊನ್ನೆ ಬೆಳಗಾವ್ ಆದಾಗ ಐದ್ ತಾರೀಕು ಒಂದ್ ಮೀಟಿಂಗ್ ಮಾಡ್ಯಾರಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಅಧಿಕಾರಿಗಳು ಸಿ ಎಂ ಇರೋದ್ರಿಂದ ಅಲ್ಲೇ ಸೂಕ್ತ ಅದು. ಇಲ್ಲಿ ಒಂದ್ ಮೀಟಿಂಗ್ ಮಾಡೇವೆ. ಈಗ ಮತ್ತೆ ಡೆಪ್ಯೂಟಿ ಸಿ ಎಂ ಅವ್ರು ಬರ್ತಾ ಇದಾರೆ ಚರ್ಚೆಗೆ. ಎರಡ್ ಮೂರು ವರ್ಷನಾಗ ಬರ್ಬೋದು, ಬಂದ್ರ ಚರ್ಚೆ.
ಸರ್, ದಿನಾಂಕ ಏನಾದ್ರು ಫಿಕ್ಸ್ ಆಗಿದೆ?
ಹ್ಮ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು.
ಸರ್, ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಅನೇಕ ಸಮಸ್ಯೆಗಳಿದಾವೆ. ಬಟ್ ಅಲ್ಲಿ ಯಾವ್ದನ್ನೂ ಈ ವಿಮ್ಸ್ ಡೈರೆಕ್ಟರ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದು ಹೊಸ ಆಸ್ಪತ್ರೆ ಕಟ್ಟಿಸಿಟ್ಟಿದ್ರೆ ಅದು ಉದ್ಘಾಟನೆ ಆಗ್ತಾ ಇಲ್ಲ. ಅಲ್ಲಿ ಸರಿಯಾಗಿ ಮಕ್ಕಳಿಗೆ ಬಿಸಿನೀರು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ತೀವಿ?
ಇಲ್ಲ, ಹೊಸ ಆಸ್ಪತ್ರೆ ನಾವ್ ಹೇಳಿದ್ರಲ್ಲ ರೆಡಿ ಇದೆ. ಆ ಮಂತ್ರಿಗಳ ಅಧಿವೇಶನ ಬರ್ತಾರ, ಅಧಿವೇಶನ ಅವರಿಂದ ಉದ್ಘಾಟನೆ ಮಾಡೋಕೆ ಪೆಂಡಿಂಗ್ ಇಟ್ಟು ಅಷ್ಟೇ ರೀ. ಈಗಾಗಲೇ ಅಲ್ಲೆಲ್ಲ ಸೆಟಪ್ ಮಾಡ್ಕೊಂಡಾರ ಅವ್ರು. ಒಂಬತ್ತು ಅಥವಾ ಹತ್ತು ತಾರೀಕ ಮಾಡ್ತಾರೆ.
ಅದು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ. ಆಮೇಲೆ ಬಿಸಿನೀರು ಬರ್ತಾ ಇಲ್ಲ ತಾಯಿ ಮತ್ತು ಮತ್ತು ಅದು ಹೆರಿಗೆ ತಾಯಿಗೆ ತಾಯಂದರಿಗೆ.
ನೋಡೋಣ, ಅದ್ ಬಂದಾಗ ನೀವು ಇರ್ತೀರ, ನಾವು ಇರ್ತೀವಿ. ಅವ್ರ ಮಂತ್ರಿಗಳ ಗಮನಕ್ಕೆ ತಂದು ಸರಿ ಮಾಡುವಂತ ಪ್ರಯತ್ನ ಮಾಡೋಣ.
ಸರ್, ಈಗ ಅದು ರಸ್ತೆ ಎಲ್ಲಿಗೆ ಬಂತು ಸರ್ ಅಂದ್ರೆ ಅಲ್ಲಿಗೆ ನಿಂತು ಬಿಡ್ತದ.
ಯಾವ ರಸ್ತೆ ರೀ?
ಶಿವಾಜಿ ಗಾರ್ಡನ್ ರಸ್ತೆ ಸರ್.
ಯಾವ್ದ್ರಿ?
ಇದು ಶಿವಾಜಿ ಗಾರ್ಡನ್ ರೋಡ್,
ಶಿವಾಜಿ ಗಾರ್ಡನ್ ರಸ್ತೆ ಜನರಿಗೆ ಬಹಳ ಸಮಸ್ಯೆ ಆಗಿದೆ ಸರ್, ಬೆಳಗಾವಿ ಸಿಟಿ ಟ್ರಾಫಿಕ್.
ಅದು ಬ್ಯಾಂಕ್ ಆಫ್ ಇಂಡಿಯಾದಿಂದ ಹಳೆ ಬಿ
ಏ, ನೋಡೋಣ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ. ನೀವ್ ಹೇಳ್ದಂಗೆ ಅದು ಸ್ವಲ್ಪ ಸುತ್ತಾಕಿ ಬರ್ಬೇಕಾಗಿದ್ರೆ ಲೇಟ್ ಆಗಿದೆ ಅದು.
ಸರ್, ಬೆಳಗಾವಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಪೊಲೀಸರಿಗೆ ಮೇಲಾಧಿಕಾರಿಗಳಿಂದ ಸಾಕಷ್ಟು ಕಿರುಕುಳ ಆಗ್ತಾ ಇದೆ.
ಹ್ಮ್
ಎ ಸಿ ಪಿಗಳು ಸಿ ಪಿ ಐಗೆ ಕಿರುಕುಳ ಕೊಡ್ತಾರೆ, ಪಿ ಎಸ್ ಐಗೆ ಕಿರುಕುಳ ಕೊಡ್ತಾರೆ ಅನ್ನೋ ಆರೋಪ ಇದೆ. ಹೆಸರು ಹೇಳಿ ಇಚ್ಛಿಸಿದ ಅಧಿಕಾರಿಗಳೆಲ್ಲ ಹೇಳ್ಕೊತಾ ಇದ್ದಾರೆ ಸರ್, ಅವ್ರ ಮೇಲೆ ಕ್ರಮ ಆಗ್ಬೇಕಂತ. ಬೇರೆ ಒಬ್ರು ಆತ್ಮಹತ್ಯೆಗೆ ಯತ್ನಿಸ್ತೀನಿ ಅಂತ ಹೇಳಿ ಒಂದು ಪತ್ರನೂ ಬರೆದಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಗೆ ಒಂದು ಸರ್ಜರಿ ಆಗ್ಬೇಕಾಗಿದೆ.
ಅವರ ಮಾಡ್ಬೇಕಿಲ್ಲ, ಇದು ಕಮಿಷನರ್ ಕೇಳ್ರ ಮತ್ತೆ ಅವ್ರ ಉತ್ತರ ಕೊಡ, ಅವ್ರು ಕೇಳ್ಬೇಕು ನೀವ.
ಕಮಿಷನರ್ ಒಮ್ಮೆ ಹೋಗಿ ಕೇಳ್ರಿ, ಇದು ಹಿಂಗೆ ಹಿಂಗೆ ನಡೆದಿದೆ ನಿಮ್ಮ ಇಲಾಖೆಯಲ್ಲಿ, ಏನ್ ಕ್ರಮ ಕೈಕೊಂಡ್ರಿ, ಯಾರು ನಿಮಗೆ ದೂರು ಕೊಟ್ಟಾರ, ನೀವು ಅವ್ರ ಗಮನಕ್ಕೆ ತಂದ್ರೆ ಏನ್ರ ಅವ್ರು ಸ್ವಲ್ಪ ಅಲರ್ಟ್ ಆಗ್ತಾರ, ಚರ್ಚೆ ಮಾಡ್ತಾರ, ಅದಕ್ಕೆ ಪರಿಹಾರ ಸಿಗ್ಬೋದು.
ಯಾಕಂದ್ರೆ ಅವ್ರ ಒತ್ತಡದ ಹಿನ್ನೆಲೆಯಲ್ಲಿ ಇವರ ಇದ್ರಾಗ ಕಾನೂನು ಸುವ್ಯವಸ್ಥೆ ಮತ್ತು ಅಪರಾಧ ಪ್ರಕರಣಗಳು ಹೆಚ್ಚಾಗ್ತದೆ.
ಇಲ್ಲ, ಇದು ನೀವು ಒಂದ್ಸಾರಿ ಅವ್ರ ಗಮನಕ್ಕೆ ತಂದ್ರ ನೇರವಾಗಿ ಆಕ್ಷನ್ ಆಗ್ತದೆ, ಯಾಕಂದ್ರೆ ಅವ್ರ ಅಥಾರಿಟಿ
ಗ್ರೂಪಿಸಮ್ ಆಗ್ತಾ ಇದೆ ಸರ್.
ಅಂತ ನಾನು ಹೇಳ್ತೀನಿ. ನೀವು ಯಾರು ಕೇಳಿದ್ರೆ ಅಥಾರಿಟಿ ಅವರೇ ಡೈರೆಕ್ಟ್ ಆಕ್ಷನ್ ಆಗಿಬಿಡ್ತೈತೆ. ನಾನು ಕೂಡ ಹೇಳ್ತೀನಿ ಅವತ್ತೆ ಅವ್ರ ಕಡೆ ಇದನ್ನ ಪ್ರಶ್ನೆ ಮಾಡೋದು ಬೆಟರ್.
ಸರ್, ಈಗ ಹಾಸನದಲ್ಲಿ ಸಿದ್ದರಾಮೋತ್ಸವ ಮಾದರಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಹ್ಮ್
ಆ, ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ ಮೊದಲು ಬೆಂಬಲಿಗರು ಮಾಡ್ಬೇಕು, ಅವರ ಅಭಿಮಾನಿಗಳು ಮಾಡಕ್ ಪ್ಲಾನ್ ಮಾಡಿದ್ರು. ಈಗ ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ.
ಎಲ್ಲ ಒಂದ್ರಲ್ಲ ಐದು ಕೇಳಿ ಅದು ಯಾವ್ದಿದ್ರು ಐಂದಾನ ಅಲ್ಲ, ಪಕ್ಷದಿಂದ ಮಾಡ್ರು ಐಂದಾನೆ, ಪಕ್ಷ ಇಲ್ಲಕ್ಕೆ ಬ್ಯಾನರ್ ಲಿಕ್ ಮಾಡ್ರು ಐ ಐಂದಾನೆ, ಎಲ್ಲ ಒಂದ್ ಐಂದಾನೆ ಒಟ್ಟಿಗೆ ಟೋಟಲ್
ಅದೇ ರಾತ್ರಿ ಚೇಂಜ್ ಆಯ್ತು ಸರ್. ಅಧ್ಯಕ್ಷರು ಅಧ್ಯಕ್ಷರು ಪಕ್ಷದ ಅಡಿಯಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಅಂತ.
ಎಲ್ಲ ಒಂದು ಏನ್ ಅದು ಮಾಡ್ರು ಒಂದೇ, ಇದು ಮಾಡ್ರು ಒಂದೇ. ವೋಟ್ರ ಅವರೇ, ಅವರು ಐದಾಕೆ ಅವರೇ ಬರೋರು, ಕಾಂಗ್ರೆಸ್ಗೂ ಅವರೇ ಬರೋರು, ಯಾರು ಬಂದ್ರು ಅವರೇ ಬರೋರು.
ಈಗ ಹಾಸನದಲ್ಲಿ ಮಾಡೋದ್ರಿಂದ ವಿಶೇಷ
ಏನ್ ನಮ್ಗೆ ಗೊತ್ತಿಲ್ಲ ಏನ್ ಅಲ್ಲಿ ಉಸ್ತುವಾರಿ ಸಚಿವರು ಏನೋ ಮಾಡ್ತಿದ್ದಾರೆ, ನನಗೆ ಗೊತ್ತಿಲ್ಲ. ಅಲ್ಲೇನೋ ಉತ್ಸವ ಮಾಡೋಣ ಏನ್ರ ಇಂಟ್ರೆಸ್ಟ್ ಇರ್ಬೇಕು ಅವ್ರಿಗೆ ಮಾಡ್ತಿದ್ದಾರೆ.
ಶ್ರೀ ಗಾಂಧೀಜಿಯವರ ಶತಮಾನೋತ್ಸವದ ಅಂಗವಾಗಿ ವಿಶೇಷ ಅನುದಾನ ಕೊಡ್ಬೇಕಂತ ಏನಾದ್ರು ಸರ್ಕಾರ ಮುಂದೆ ಬೇಡಿಕೆ ಇಡ್ತೀರಾ? ಅಭಿವೃದ್ಧಿ ಆಗ್ಬೇಕು, ಆ ಕಾರ್ಯಕ್ರಮ ಆಗಿ ಹೋದ್ರೆ ಅದಕ್ಕೆ ಒಂದು ಅರ್ಥ ಬರುದಿಲ್ಲ.
ವಿಶೇಷ ಏನಿಲ್ಲ. ಹಾ, ಒಂದ್ ಎರಡು ಮೂರು ನೀವು ಹೇಳ್ದಂಗೆ ಒಂದ್ ಎರಡ್ ಮೂರು ಸ್ಮಾರಕಗಳನ್ನ ಬಿಲ್ಡಿಂಗ್ ಗಳನ್ನ ಮಾಡ್ಬೇಕಂತ ಒಂದು ವಿಚಾರ ಇದೆ ಅಂತ ನೀವ್ ಹೇಳ್ದಂಗೆ ಗಾಂಧೀಜಿ ಸ್ಟ್ಯಾಚ್ಯೂ ಸುವರ್ಣಸೌಧದಲ್ಲಿ ನೀವು ಹೇಳ್ದಂಗೆ ಒಂದ್ ಮೂರ್ನಾಲ್ಕು ಐಡೆಂಟಿಫೈ ಮಾಡಿದಾರೆ ಏನಾರ ಸ್ಮಾರಕ ಮಾಡ್ಬೇಕಂತ, ಗ್ರಂಥಾಲಯ ಮಾಡ್ಬೇಕಂತ ಒಂದು ಪ್ಲಾನ್ ಇದೆ, ಪ್ಲಾನ್ ಇದೆ.
ಅಭಿವೃದ್ಧಿ
ವಿಶ್ವ kannada ಸಾಹಿತ್ಯ ಸಮ್ಮೇಳನ ಬಹಳ ಅದ್ದೂರಿಯಾಗಿ ಮಾಡಿದ್ರು ಬೆಳಗಾವಿಯಲ್ಲಿ.
ಸರ್ ಈಗಿರೋ
ಅದೇ ತರನೇ ಗಾಂಧೀಜಿ ಅವರು ಎರಡು ಕೋಟಿ ಮೂರು ಕೋಟಿ ರೂಪಾಯಿ ಸಾಲ ಸರ್, ಸ್ವಲ್ಪ ಜಾಸ್ತಿ ನಿಮ್ಮ ಸರ್ಕಾರ ಕೊಟ್ಟಿದ್ರೆ ಒಳ್ಳೇದಿತ್ತಲ್ಲ.
ಎಲ್ಲ ಎಲ್ಲ ಜಾಸ್ತಿ ಅಮೌಂಟ್ ಜಾಸ್ತಿ ಇದೆ, ಜಾಸ್ತಿ ಇದೆ.
ಸರ್ ಈಗಿರೋ ಸುವರ್ಣಸೌಧದ ಎದುರುಗಡೆ ಇರುವಂತ ಟ್ಯಾಕ್ಸಿಗಳು ಚೆನ್ನಮ್ಮ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಭಾಳ ಸಣ್ಣವಾಗಿದೆ ಸರ್. ಅದನ್ನ ದೂರಿಂದ ನೋಡಿದ್ರೆ ಒಂಥರ ಏನಾಗಿಲ್ಲ, ಏನಾದ್ರು ಮತ್ತೆ ಮಾಡ್ಬೇಕು.
ಏನ್ ಮಾಡೋರು ಹಿಂದಿನವ್ರು ಮಾಡ್ಬೇಕಲ್ಲ, ಈಗ ಸಣ್ಣ ದೊಡ್ಡದ ಹಿಂಗ್ ಮಾಡಕ್ ಏನ್ ಮಾಡಕ್ ಬರಲ್ಲ. ಇಲ್ಲಿ ಮುಂದಿನ ಮಾಡೋ ಎಲ್ಲ ಈಗ ಗಾಂಧೀಜಿ ಹಾಕ್ತಿವಿ, ದೊಡ್ಡದ್ ಹಾಕ್ತಿವಿ ಅದನ್ನ ಬೆಂಗಳೂರಾಗ ಇದೆಲ್ಲ ಅಷ್ಟು ದೊಡ್ಡದಾಗಿ ಕಾಣ್ತೈತಿ ಅದು. ಈಗ ಹಿಂದಿನ ಸರ್ಕಾರದವ್ರು ಮಾಡ್ಯಾರ, ಈಗ ಏನ್ ಮಾಡಕ್ ಬರ್ತೇವೆ? ಒಂದ್ ಸರ್ಕಾರ ಮಾಡಿದಾಗ ಏನ್ ಮಾಡಕ್ ಆಗೋದು? ಈಗ ನೀವ್ ಹೇಳ್ದಂಗೆ ದೊಡ್ಡದಾಗ್ಬೇಕತ್ತ, ಹೈವೇದಿಂದ ಕಾಣೋದಿಲ್ಲ, ದೊಡ್ಡದಾಗ್ಬೇಕತ್ತ.
ಸರ್, ಈಗ ಆಲ್ಮೋಸ್ಟ್ ಸರ್ಕಾರ ಎರಡು ವರ್ಷ ಆಗಕ್ಕೆ ಬಂತು, ನಿಗಮ ಮಂಡಳಿ ಯಾಕೋ ಕೊಡ್ತಾ ಇಲ್ಲ ಈ ಬಾರಿ.
ಸಾಕಷ್ಟು ಜನ ಬೆಂಬಲಿಗರೆಲ್ಲ ಪಕ್ಷಕ್ಕೆ ದುಡಿದವ್ರು ಅವ್ರಿಗೆ ಯಾಕೆ ಕೊಡ್ತಾ ಇಲ್ಲ?
ಇದಾರ ಇದ ನಾವೇ ನಾವೇ ಕಮಿಟಿಯಲ್ಲಿ ಮಾಡ್ತಾ ಇದೀವಿ, ಮಾಡೋಣ.
ಅಲ್ಲ, ಖಾದ್ರಿ ಅವ್ರಿಗೆ ಹೆಂಗ್ ಮೆಂಬರ್ ಸಿಕ್ತು ನಮಗೂ ಸಿಗುತ್ತೆ ಅಂತ ಕಾಯ್ತಾರೆ.
ಖಾದ್ರಿ ಅವರು ಬಂಡಾಯ ಎದ್ದಿದ್ರು, ಇಮಿಡಿಯೇಟ್ಲಿ ಸಿಕ್ತು. ಸೊ ಹಂಗ
ಅಧಿವೇಶನ ಆದ್ಮ್ಯಾಗ ಮಾಡ್ತೀವಿ, ಮೋಸ್ಟ್ಲಿ ಅಧಿವೇಶನ ಆದ್ಮ್ಯಾಗ ಮಾಡ್ಕೊಡ್ತೀವಿ ಎಲ್ಲರಿಗೂ. ನಿಗಮ ಮಂಡಳಿಗೆ ಎಲ್ಲರಿಗೂ ಮೆಂಬರ್ಶಿಪ್ ಮಾಡ್ತೀವಿ.
ಸಾಕಷ್ಟು ಜನ ಪಕ್ಷಕ್ಕಾಗಿ ದುಡಿದವ್ರು ಇದ್ದಾರೆ ಸರ್.
ಇದಾರೆ, ಎಲ್ಲಾರು ಇದಾರೆ, ಸುಮಾರು ಜನ ಅದಾರೆ. ಎಲ್ಲ ಎಲ್ಲಾರು ಕೊಡ್ಲಿಕ್ಕೆ ಆಗಲ್ಲ, ಒಂದ್ ಸಾವಿರ ಜನಕ್ಕನ ಕೊಡ್ತಾ ಇದ್ದಾರೆ, ತೌಸಂಡ್.
ಲೋಕಸಭೆ ಚುನಾವಣೆ ಟೈಮಲ್ಲಿ ಆ ಚಿನ್ಮಯ ಸಾಹೇಬರ್ ಲಾಟ್ರಿ ಹೊಡೆದ್ರು, ಈಗ ಖಾದರ್ ಸಾಹೇಬರ್ ಲಾಟ್ರಿ ಹೊಡೆದ್ರು, ಉಳಿಕಿದವರೆಲ್ಲ.
ಬಸವರಾಜ ಬೆಳಗಾವಿ ಮೇರಾ ಮೆಂಬರ್.
कब आएगा ना सर, और बाजू बोलता है राजा सालिम तेरा नंबर नहीं आएगा, मेरा नंबर आएगा ना सर. ಹಿಂಗಾಗಿ ನಂಬರ್ದಾಗ ಅದ.
ವೇಟ್ ಮಾಡ್ಬೇಕು, ಏನು ಮಾಡಕ್ಕಾಗಲ್ಲ, ವೇಟ್ ಮಾಡ್ಲೇಬೇಕು. ರಾಜಕೀಯ ಪಕ್ಷದಲ್ಲಿ ಕಾಯುವುದು ಒಂದೇ ಪರಿಹಾರ ಅದಕ್ಕೆ, ಔಷಧ, ಅದು ಬಿಟ್ರೆ ಬೇರೆ ಇಲ್ಲ.
ಸರ್, ಅಧಿವೇಶನ ಬರೀ ಚರ್ಚೆ ಆಗುತ್ತಾ ಇದೆ, ಬಟ್ ಕ್ಯಾಬಿನೆಟ್ ಮೀಟಿಂಗ್ಗಳನ್ನು ಆಗುವಂತ ಒಂದು ವ್ಯವಸ್ಥೆ ಸರ್ಕಾರದಿಂದ
ಕ್ಯಾಬಿನೆಟ್ ಆಗೋದಿಲ್ಲ, ಒಂದು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾರ ಒಂದು
ಅಲ್ಲ ಸರ್, ಅಧಿವೇಶನ ನಿಮಿತ್ತವಾಗಿ ಆಗುತ್ತೆ ಸರ್, ಅದ್ರ ಹೊರತುಪಡಿಸಿನೂ ಆಗ್ಬೇಕು ಅಂತಂತಂದ್ರೆ ಮತ್ತಷ್ಟು ಅಭಿವೃದ್ಧಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಕೆಲಸ ಮಾಡಕ್ಕಾಗುತ್ತೆ.
ಪ್ರತಿ ಮೂರ್ ತಿಂಗಳಿಗೊಮ್ಮೆ ಆಗುತ್ತೆ.
ಬಂದಂತಿ ಮಾಡ್ತಾರೆ. ನೀವು ಹೇಳ್ದಂಗೆ ಅದಾಗಬೇಕು. ಮೂರ್ ತಿಂಗಳು ಒಂದ್ ಆದ್ರೆ ಅದಕ್ಕೆ ಸ್ವಲ್ಪ ಜನ ಮಂತ್ರಿಗಳಿಗೆ ಭೇಟಿ ಆಗ್ಲಿಕ್ಕೆ, ಸೆಕ್ರೆಟರಿಗಳು ಬಂದಿರ್ತಾರ, ಭೇಟಿ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.
Thank you sir.
Okay.
ಕಣ್ಣೀರು ಹಾಕಿದ್ದಾರೆ. ಪಾಪ ಹೋರಾಟ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಒಂದು ಸ್ಥಾನ ಸಿಗೋತಾರೆ.
ಹ್ಮ್
ಅವ್ರಿಗೆ ಯಾವ್ದಾದ್ರು ಒಂದು ಸ್ಥಾನ ಕೊಡ್ತಾರೆ.
ಕೊಡಲ್ಲ, ಈ ಸಲ ಕೊಟ್ಟು ಕೊಡ್ಕೊಂಡ್ ಬರ್ತದೆ.